ಅದನ್ನ ಕೇಸ್ ಮೂವ್ ಮಾಡ್ಕೊಂಡಿದಾರಲ್ಲ,
ರಾಘವೇಂದ್ರನ ಅವ್ರು ಯಾರಂತ ಗೊತ್ತೇ ಅಲ್ವೇ?
ರಾಘವೇಂದ್ರ ಅಂತ ಹೇಳಿ ಯಾರೋ ಅಡ್ವೊಕೇಟ್ ಕೇಸ್ ಮೂವ್ ಮಾಡ್ಕೊಂಡಿದ್ದಾರೆ.
ಓಕೆ,
ಹ್ಮ್ ಎಲ್ಲಿದ್ದಾರೆ ಈಗ?
ಊರಲ್ಲಿದ್ದಾರೆ ಹೇಳಿ. ನಾವು ಊರಲ್ಲೇ ಇದ್ದೀವಿ.
ಊರಲ್ಲಿದ್ದಾರ? ಕೊಡ್ರಿ ಫೋನ್ ಅವ್ರಿಗೆ.
ಅವ್ರ ಜಮೀನ್ಗೆ ಹೋಗಿದ್ದಾರೆ, ನಾನು ಮನೇಲಿದ್ದೀನಿ ಹೇಳಿ.
ಮನೇಲಿ ಯಾರಿದ್ದಾರೆ?
ನಾನೇ ಇದ್ದೀನಲ್ಲ,
ಅಲ್ಲ ರೀ, ಅದೇ ಕೇಸ್ ಫೈಲಿಂಗ್ ಬಂದು ಈಗ ಯಾರು ರಿಜಿಸ್ಟರ್ ಮಾಡ್ತಾರೆ ಕೇಸ್ನ?
ನಾನೇ ಮೂವ್ ಮಾಡ್ತೀನಿ ಹೇಳಿ. ನಮ್ಮ ಅಣ್ಣಂದು.
ನಿಮ್ಮ ಅಣ್ಣಂದ ಏನ್ ನೀವು ಮೂವ್ ಮಾಡೋದು?
ನಿಮಗೇನು ಕೇಸ್ ಫೈಲ್ ಬಂದಿದೆಯಲ್ವಾ, ವಾಟ್ಸಪ್ ಮಾಡಿ ನನಗೆ, ವಾಟ್ಸಪ್ ಮಾಡಿ.
ಹಾ, ವಾಟ್ಸಪ್ ಮಾಡ್ಬೇಕಾ?
ಹಾಂ ಮಾಡಿ.
ಈಗ ಕಳ್ಸ್ಕೊಡ್ತೀನಿ. ಈಗ ಯಾವ ಊರಲ್ಲಿ ಇರೋದು ನೀವು?
ಹಾಂ ಕಳಿಸ್ಕೊಡಿ. ಗುಲ್ಬರ್ಗ.
ಗುಲ್ಬರ್ಗ.
ಹೌದು.
ಹ್ಮ್ ಗುಲ್ಬರ್ಗ ಟೌನ್ ಪೊಲೀಸ್ ಸ್ಟೇಷನ್ ಹತ್ರ ಬನ್ನಿ.
ಹಲೋ, ನೀವು ಬನ್ನಿ ಅಂದ ತಕ್ಷಣ ಬರೋಕೇನು ಏರೋಪ್ಲೇನ್ ಅಲ್ಲ ಫೈಲು ಅದು. ನೀವು ವಾಟ್ಸಪ್ ಮಾಡಿ. ನಿಮ್ಗೇನು
ರೀ, ಗುಲ್ಬರ್ಗ ಇದ್ಮೇಲೆ ಬರ್ಬೇಕು. ಇನ್ವಿಟೇಷನ್ ಕಾರ್ಡ್ ಅಲ್ಲ ಅದು ವಾಟ್ಸಪ್ ಮಾಡ್ಲಿಕ್ಕೆ.
ರೀ, ನಮಗೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿದೆ. ನನ್ನ ಫ್ರೆಂಡೇ ಲಾಯರು.
ಯಾರು ಯಾರು ಹೇಳಿದ್ದು? ಏನ್ ರೂಲ್ಸ್ ಗೊತ್ತಿದೆ ನಿಮ್ಗೆ?
ನಾ ದಿನಾ ಕೋರ್ಟಿಗೆ ಅಲ್ದಾಡ್ತೀನಿ.
ಯಾರು ಯಾವನು ವಾಟ್ಸಪ್ ಮಾಡ್ತಾನೆ?
ಒಂದು ಐಡಿಯಾ ಮಾಡಿ. ಈಗ ಏನಾಗ್ಬೇಕು ನಮ್ಮ ನಮ್ಮ ಅಣ್ಣನಿಂದ ನಿಮ್ಗೆ ಏನಾಗ್ಬೇಕು ಕೆಲಸ ಅಷ್ಟು ಹೇಳಿ ಫಸ್ಟು.
ನಿಮ್ಮ ಅಣ್ಣನಿಂದ ನನಗೇನ್ ಕೆಲಸ ಆಗ್ಬೇಕಾಗಿಲ್ಲ. ನಿಮ್ಮ ಅಣ್ಣನ ಮೇಲೆ ಕೇಸ್ ಫೈಲಿಂಗ್ ಮಾಡಿ ಬಂದಿದೆ, ರಿಸೀವ್ ಮಾಡ್ಬೇಕು. ಯಾರೋ ಬೆಂಗಳೂರು ಪೀಣಿ ಆರ್ಡರ್ ಕೊಟ್ಬಿಟ್ಟು ಅಪ್ಸ್ಟ್ಯಾಂಡ್ ಆಗಿದ್ದಾನೆ.
ಆಯ್ತು, ನೀವು ವಾಟ್ಸಪ್ ಮಾಡಿ. ಏನು ಅಪ್ಸ್ಟ್ಯಾಂಡ್ ಆಗಿಲ್ಲ, ವಾಟ್ಸಪ್ ಮಾಡಿ, ನಾನೇ ಕರ್ಕೊಂಬರ್ತೀನಿ.
ವಾಟ್ಸಪ್ ಮಾಡಕ್ಕಾಗಲ್ಲ. ಗುಲ್ಬರ್ಗ ಗುಲ್ಬರ್ಗ ಸ್ಟೇಷನ್ ಲಿಮಿಟ್ಸ್ ಬಂದು ಕೇಸ್ ರಿಸೀವ್ ಮಾಡ್ರಿ ಬಂದು.
ಆಯ್ತು, ಬರ್ತೀನಿ. ಒಂದು ಹತ್ತು ನಿಮಿಷ ನಿಮಗೆ ಕಾಲ್ ಬರುತ್ತೆ.
ಫ್ಯಾಕ್ಸ್ ಮಾಡ್ತೀನಿ ನನಗೀಗ. ಇನ್ನು ಹತ್ತು ನಿಮಿಷ ಕಾಲ್ ಗಂಟೆ ಒಳಗೆ ಬರ್ಬೇಕು ಬೇಗ.
ಆಯ್ತು, ನಮ್ಮ ಅಣ್ಣನ ಕಡೆಯಿಂದಾನೆ. ಹಾ,
ಹತ್ತು ನಿಮಿಷ ಕಾಲ್ ಗಂಟೆ ಒಳಗಡೆ ಬರ್ಬೇಕು ಬೇಗ ಅಂತಂದೆ.
ಬರೋಕ್ಕಾಗಲ್ಲ. ಏನು ಮಾಡ್ತೀರಾ ಮಾಡ್ಕೊಳ್ಳಿ.
ಏನ್ ಮಾಡ್ತೀರಾ ಮಾಡ್ಕೊಬೇಕಾ?
ಹಾಂ ಮಾಡ್ಕೊಳ್ಳಿ.
ಕರ್ಕೊಂಡು ಸ್ಟೇಷನ್ ಕೂರಿಸ್ತೀನಿ, ನಿಮ್ಗೆ ಗೊತ್ತಾಯ್ತದೆ. ಏ ರಂಗನಾಥ್, ಏ ರಂಗನಾಥ್, ವಿತ್ ನಾಮಿನಿ ಅಟ್ಯಾಚ್ಮೆಂಟ್ ರೂಪ ಅಂತ ಸಮೇತ ಕರೆದು ಸ್ಟೇಷನ್ಗೆ ಬರ್ರಿ ಅಲ್ಲಿ.
ಕುಂದರ್ಸ್ಕೊಳ್ಳಿ, ಕುಂದರ್ಸ್ಕೊಳ್ಳಿ. ನಮ್ಮ ಅಣ್ಣನ ಬಚಾವ್ ಮಾಡೋದು ನನಗೆ ಗೊತ್ತಿದೆ. ಆಯ್ತು ಆಯ್ತು, ಕಳಿಸಿ, ನೀವು ಫೈಲ್ ಕಳಿಸಿ.